ಹಾಯ್ ಫ್ರೆಂಡ್ಸ್, ನಮ್ಮ ಮನೇದು ಒಂಚೂರು ಆಲ್ಟ್ರ್ ಕೆಲಸ ಬಂದುಬಿಟ್ಟಿತ್ತು. ಸೊ ಈ ಪ್ಲ್ಯಾನ್ ಏನಿದ್ರು ನಮ್ಮ ಕಾಂಟ್ರಾಕ್ಟ್ರದ್ದು. ಸೊ ಏನಪ್ಪ ಅಂದರೆ ಮೇಲ್ಗಡೆ ಫ್ಲೋರಲ್ಲಿ ಫೋರ್ಟಿಗೆ ಒಂಚೂರು ಚಿಕ್ಕ ಆಯಿತು, ಅದ್ರ ಮೇಲ್ಗಡೆ ಫ್ಲೋರಲ್ಲಿ ಒಂಚೂರು ಮುಂದೆ ತೊಗೊಂಡಿದ್ರು. ಸೊ ಚೆನ್ನಾಗಿ ಕಾಣ್ತಿಲ್ಲ ಅಂದ್ಬಿಟ್ಟು ಕಂಬಿನ ಓಪನ್ ಮಾಡಿಬಿಟ್ಟು ಮತ್ತು ಬರ್ಮಣಿ ಕೆಲಸ ಮಾಡಿ ಸೊ ಸ್ಯಾಲ್ಡ್ರ್ ಮಾಡ್ತಾಯಿದ್ದಾರೆ. ಯಾಕಂದರೆ ಆ ಸ್ಟ್ರೆಂತು ಮತ್ತೆ ಸಿಗಲ್ಲ ಅದು ಓಪನ್ ಮಾಡಿರೋದ್ರಿಂದ ಅಂದ್ಬಿಟ್ಟು ಸ್ಯಾಲ್ಡ್ರ್ ಮಾಡ್ತಿದ್ದಾರೆ. ನಮ್ಮ ಕಂಡಕ್ಟ್ರು ತುಂಬ ಒಳ್ಳೆಯವರು, ಏನೇ ಸಣ್ಣ ಪುಟ್ಟ ಇದ್ದರೂ ಅಡ್ಜಸ್ಟ್ ಮಾಡ್ಕೊಂಡು ಅವ್ರದ್ದೇ ಪ್ಲ್ಯಾನು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಪ್ರಕಾಶ್ ಅಂತ ಹಾಸನವರೇ. ನಮ್ಮನೆ ಫಿನಿಶಿಂಗ್ ಹೇಗೆ ಬರುತ್ತೆ ಅಂತ ನೋಡಿಬಿಟ್ಟು ಅವ್ರದ್ದು ಒಂದು ವೀಡಿಯೋ ಅಪ್ಲೋಡ್ ಮಾಡ್ತೀವಿ. ಸೊ ಸೆಂಟ್ರಿಂಗ್ ಹೊಡೆದು ಕಾಂಕ್ರೀಟ್ ಹಾಕಿದರು. ಅದರಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಗಿಲವು ಮುಗ್ದಿದೆ. ಒಳಗಡೆ ಎಲ್ಲ ಗಿಲ ಮುಗಿಸಿ ಹೊರಗಡೆದು ಎಲ್ಲ ಪ್ಯಾರಪೆಟ್ ಎಲ್ಲ ಗಿಲ ಮಾಡಿಕೊಂಡು ಇನ್ನು ಮೆಟ್ಲುದೊಂದು ಸ್ವಲ್ಪ ಗಿಲವಿದೆ. ಇದು ಕೆಳಗಡೆ ಮನೆದು ಆಲ್ಮೋಸ್ಟ್ ಆಲ್ ಹೊರಗಡೆ ಎಲ್ಲ ಗಿಲವು ಮುಗಿದಿದೆ. ಫ್ರಂಟ್ ಒಂದು ಸ್ವಲ್ಪ ಇದೆ, ಮೇಲೊಂದು ರೂಮ್ ಇದೆ, ಅದ್ರದ್ದು ಒಂದು ಸ್ವಲ್ಪ ಇದೆ. ಇನ್ನೊಂದು ವಾರಕ್ಕೆ ಗಿಲವೆಲ್ಲ ಫಿನಿಶ್ ಆಗುತ್ತೆ. ಇದು ನಮ್ಮ ಟ್ಯಾಂಕ್ ಕಡೆ ಹೊರಗಡೆ ಎಂಟ್ರೆನ್ಸ್ ಇದು. ಅದು ಆರ್ಡ್ರ್ ಮಾಡಿರೋದ್ರಿಂದ ಮತ್ತೆ ಸೆಂಟ್ರಿಂಗ್ ಹೊಡೆದಿದ್ದಾರೆ. ಸೊ ತುಂಬ ಚಿಕ್ಕ ಗೋಡು. ಇದು ನಮ್ಮ ಸಿಂಕು ಮೆಟ್ಲಡಿ ಕರೆಕ್ಟಾಗಿ ಬಂದಿದೆ. ಎಲ್ಲ ಗಿಡವೂ ಮುಗ್ದಿದೆ. ಮೇಲ್ಗಡೆ ಮನೆದು ಫುಲ್ ಆಲ್ಮೋಸ್ಟ್ ಆಲ್ ಎಲ್ಲ ಫೋಟಿಕ ಗೀಟಿಕ ಎಲ್ಲ ಗಿಡ ಮುಗ್ದಿದೆ. ಪ್ಯಾಸೇಜಿಂದ ಏನು ಗಿಡ ಉಳಿಸಿಲ್ಲ. ಆಲ್ಮೋಸ್ಟ್ ಆಲ್ ಒಳಗಡೆ ಹೊರಗಡೆ ಎಲ್ಲ ಗಿಡವೂ ಮುಗ್ದಿದೆ. ಮೆಟ್ಲುಗಳನ್ನು ಮಾಡಬೇಕು, ಮಾಡಿಲ್ಲ, ಲಾಸ್ಟಿಗೆ ಮಾಡ್ಕೋತೀವಿ ಅಂತ ಹೇಳವ್ರೆ. ಇದೆ. ಇವರು ನಮ್ಮನೆ ಕೆಲಸ ಮಾಡ್ತಿರೋ ಲೇಬರೇ. ಸೊ ಮೇಲ್ಗಡೆ ಬನ್ನಿ. ಮೇಲ್ಗಡೆ ಆಲ್ಮೋಸ್ಟ್ ಅಲ್ಲಿ ಇದೊಂದು ಪುಟ್ಟ ರೂಮು. ಇದು ಅಡುಗೆ ಮನೆ ಥರ ಪಾರ್ಟೇಷನ್ ಮಾಡಿದ್ವಿ. ಸೊ ಇದು ಅಡುಗೆ ಮನೆ, ಇದು ಬಚ್ಚಲು. ಇಲ್ಲಿದು ಆಲ್ಮೋಸ್ಟ್ ಅಲ್ಲೆಲ್ಲ ಗಿಡ ಮುಗ್ದಿದೆ. ಇದೊಂದು ಗೋಡೆ ಇದೆ, ಬಚ್ಚಲು ಎಲ್ಲ ಗಿಡ ಮುಗ್ದಿದೆ. ಎದುರುಗಡೆ ಒಂದು ಗೋಡೆ ಇದೆ.
ಇಲ್ಲಿ ಟೈಲ್ಸ್ ಹಾಕೋದು ಅಂದ್ಬಿಟ್ಟು ರಫ್ ಮಾಡಿದ್ದಾರೆ. ಈ ಥರ ಬಂದಿದೆ. ಈ ಫ್ರಂಟಲ್ಲಿ ಏನಕ್ಕಪ್ಪ ಬಿಟ್ಟಿದ್ದಾರೆ ಅಂದರೆ ಒಂದು ಕಿಟಕಿ ಕೂರಿಸಿಲ್ಲ, ಅದಕ್ಕೆ ಫ್ರಂಟಲ್ಲಿ ಒಂದು ಸ್ವಲ್ಪ ಬಿಟ್ಕೊಂಡಿದ್ದಾರೆ. ಕಿಟಕಿ ತಂದಿಟ್ಟಿದ್ದಾರೆ, ಇನ್ನೊಬ್ಬರು ಲೇಬರ್ ಬಂದಿರಲಿಲ್ಲ. ಇದು ಅಡುಗೆ ಮನೆ ಸಣ್ಣಗೆ ಮಾಡ್ಕೊಂಡಿದ್ದೀವಿ. ಹೀಗೆ ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ. ನಿಮಗೆ ಯಾರಾರ ಕಾಂಟ್ರಾಕ್ಟರ್ ಬೇಕಂದರೆ ಪ್ರಕಾಶ್ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಕಾಮೆಂಟ್ ಮಾಡಿ. Bye friends.